ಎಲ್ರಿಗೂ ನಮಸ್ಕಾರ. ಈ ದಿನ ಶೃಂಗೇರಿಯಿಂದ ಕೇವಲ 10 km ಡಿಸ್ಟೆನ್ಸಲ್ಲಿ ಹೈವೇ ಪಕ್ಕದಲ್ಲಿ, ಅಂದರೆ ನದಿಗೆ ಒಂದು 300 ಮೀಟರ್ ಡಿಸ್ಟೆನ್ಸಲ್ಲಿ ಒಂದು ಪ್ರಾಪರ್ಟಿ ಇದೆ. ಸೊ ನೀವು ನೋಡ್ತಿರ್ಬೋದು, ಇದು ಹೈವೇ, ನ್ಯಾಷನಲ್ ಹೈವೇ. ಸೊ ಅದರ ಪಕ್ಕದಲ್ಲಿ ನದಿ ಇದೆ. ಇಲ್ಲಿಂದ ಒಂದು 300 ಮೀಟರ್ ಡಿಸ್ಟೆನ್ಸಲ್ಲಿ ಒಂದು ಪ್ರಾಪರ್ಟಿ ಇದೆ. ಈ ಪ್ರಾಪರ್ಟಿನ ನೋಡೋದಕ್ಕೆ ಇವತ್ತು ನಾನು ಹೋಗ್ತಾ ಇದ್ದೀನಿ. ಸೊ ಈ ಪ್ರಾಪರ್ಟಿ ಬಂದುಬಿಟ್ಟು ಖಾತೆ 6.5 ಎಕರೆ ಖಾತೆ, 6 ಎಕರೆ ಸುಮಾರು 14 ಗುಂಟೆ ಖಾತೆ ಮತ್ತು 10 ಎಕರೆ ಬೌಂಡ್ರಿ ಇದೆ. ಕಾಫಿ, ಕಾಳುಮೆಣಸು, ಅಡಿಕೆ ಇರ್ತಕ್ಕಂಥ ಪ್ರಾಪರ್ಟಿನ ನಾನು ತೋರ್ಸೋದಕ್ಕೆ ಹೊರಡ್ತಾ ಇದ್ದೀನಿ. ಸೊ ಇಲ್ಲಿಂದ ಒಂದು 300 ಮೀಟ್ರ್ ಆಗುತ್ತೆ.
ಇದೇ ರಸ್ತೆ, ಇಲ್ಲಿಂದನೇ ಈ ಪ್ರಾಪರ್ಟಿ ಈ ರೀತಿ ಸ್ಟಾರ್ಟ್ ಆಗುತ್ತೆ. ಇದು ಪ್ರಾಪರ್ಟಿ ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಒಂದು ಶೆಡ್ ಇದೆ, ಅಂದರೆ ಒಂದು ಗೋಡೌನ್ ರೀತಿ ಮಾಡ್ಕೊಂಡಿದ್ದಾರೆ. ಇಲ್ಲೇನಾದರೂ ಕೃಷಿ ಸಲಕರಣೆಗಳನ್ನ ಇಟ್ಕೊಳ್ಳೋದಕ್ಕೆ, ಟೆಂಪ್ರವರಿಯಾಗಿ ಏನಾದರೂ ಸ್ಟೋರ್ ಮಾಡೋದಕ್ಕೆ, ಈ ಏನಾದರೂ ನೀವು ಗೊಬ್ಬರ ಅಲ್ಲ ಅಂತಂದರೆ ಇಲ್ಲಿ ಇಟ್ಕೊಳ್ಳೋದಕ್ಕೆ ಇದು ವ್ಯವಸ್ಥೆ. ಸೊ ಇಲ್ಲಿ ಪವರ್ ಲೈನ್ ಕಾಣ್ತದೆ ನಮಗೆ, ಪವರ್ ಲೈನ್ ಬಂದಿದೆ. ಸೊ ಇನ್ನು ಮೋಟ್ರ್ ವ್ಯವಸ್ಥೆ ಸಹ ಮಾಡ್ಕೊಬೋದು. ಸೊ ಇಲ್ಲಿಂದನೇ ಫುಲ್ಲು ಹೀಗೆ ಬೌಂಡ್ರಿ ಸ್ಟಾರ್ಟ್ ಆಗುತ್ತೆ. ಮುಂದೆ ಕಾಣ್ತಾ ಇದ್ರಲ್ಲ, ಅದು ಫುಲ್ ಕಾಫಿ, ಕಳುಮೆಣಸು, ಅಡಿಕೆ ಇರ್ತಕ್ಕಂಥ ಒಂದು ಮಿಕ್ಸ್ಡ್ ಕ್ರಾಪ್ ಇರ್ತಕ್ಕಂಥ ಒಂದು ಪ್ರಾಪರ್ಟಿ. ಸೊ ನಾನು ಆಗಲೇ ಹೇಳಿದಾಗೆ 10 ಎಕರೆ ಬೌಂಡ್ರಿ ಇದೆ ಅದು. ನೋಡಿ, ಶೆಡ್ಡು ಈ ರೀತಿ ಇದೆ. ಟೆಂಪ್ರವರಿಯಾಗಿ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸು ಸ್ಪ್ರೇ ಮಾಡೋ ಸಂದರ್ಭದಲ್ಲಿ ಮತ್ತು ಗೊಬ್ಬರನ ಟೆಂಪ್ರವರಿಯಾಗಿ ಸ್ಟೋರ್ ಮಾಡೋದಕ್ಕೆ. ಹಾಗೆ ಇದರ ಪಕ್ಕದಿಂದನೇ ಈ ಪ್ರಾಪರ್ಟಿ ಸ್ಟಾರ್ಟ್ ಆಗುತ್ತೆ. ಕೆಳಗಡೆ ಉದ್ದಕ್ಕೂ, ಈ ಪ್ರಾಪರ್ಟಿಯ ಉದ್ದಕ್ಕೂ ಇಲ್ಲಿ ರೋಡ್ ಬರುತ್ತೆ, ಕಾಣ್ತಾ ಇದೆಯಲ್ಲ, ಈ ಥರ ಉದ್ದಕ್ಕೂ ಒಂದು ಸೈಡ್ ಫುಲ್ ರೋಡಿಗೆ ಅಟ್ಯಾಚ್ ಆಗುತ್ತೆ, ಇನ್ನೊಂದು ಸೈಡು ಫುಲ್ಲು ಪ್ರಾಪರ್ಟಿ. ಸೊ ನಾನು ಆಗಲೇ ಹೇಳಿದಾಗ 10 ಎಕರೆ ಬೌಂಡ್ರಿ, 6 ಎಕರೆ 14 ಗುಂಟೆ ಪಕ್ಕಾ ಖಾತೆ ಇರ್ತಕ್ಕಂಥದ್ದು. ಒಂದು 4 ಎಕರೆ ಎಕ್ಸ್ಟ್ರಾ ಇದೆ, ಅದರಲ್ಲೂ ಸಹ ಕಲ್ಟಿವೇಷನ್ ಇದೆ. ಸೊ ಒಳ್ಳೆ ವೆಲ್ ಮೇಂಟೈನ್ಡ್, ಯಾವುದೇ ರೀತಿ ಮೇಂಟೆನೆನ್ಸ್ ಏನು ಕಡಿಮೆ ಇಲ್ಲ, ಒಳ್ಳೆ ರೀತಿ ಮೇಂಟೈನ್ ಮಾಡೋದು. ಅಡಿಕೆನೂ ಪರವಾಗಿಲ್ಲ, ಅಂಥ ರೋಗ ಏನು ದೊಡ್ಡ ದೊಡ್ಡ ಮಟ್ಟದಲ್ಲಿ ರೋಗ ಏನು ಕಾಣಿಸ್ತಿಲ್ಲ. ಅಡಿಕೆ yield ಚೆನ್ನಾಗಿದೆ. ಜೊತೆಗೆ ಈ ರೀತಿ ಕಾಳುಮೆಣಸಿದೆ, ಒಳ್ಳೆ ಕಾಳುಮೆಣಸು ಫಸಲಿದೆ. ಕಾಫಿ ಚೆನ್ನಾಗಿದೆ. ಕಾಫಿ, ಕಾಳುಮೆಣಸು, ಅಡಿಕೆ ಕಂಪ್ಲೀಟ್ ಮಿಕ್ಸ್ಡ್ ಕ್ರಾಪ್ ಇರ್ತಕ್ಕಂಥ ಒಂದು ಪ್ರಾಪರ್ಟಿ. ಸೊ ಒಂದೇ ಥರ ಭಾಳ ಏನು ಸ್ಟೀಪ್ ಆ ಥರ ಏನಿಲ್ಲ, ಎಲ್ಲ ಒಂದೇ ಲೆವೆಲ್ ಇದೆ. ತೋಟದ ಒಳಗೂ ಸಹ ಒಂದು ಸಣ್ಣದಾದ ಸ್ಟ್ರೀಮು 365 ಡೇಸ್ ಬೇಸಿಗೆಯಲ್ಲಿ ಬಂದಾಗಲೂ ಹರಿತಾ ಇರುತ್ತೆ.
ಇಲ್ಲಿ ತುಂಗಾ ನದಿ, ಅದೇ ಈಗೇನು ಹೈವೇ ಇದೆ, ಹೈವೇ ಪಕ್ಕದಲ್ಲೇ ತುಂಗಾ ನದಿ ಹರಿಯುತ್ತೆ. ಅಲ್ಲಿಂದ ಇಲ್ಲಿಗೆ ಒಂದು 300 ಮೀಟರ್ಸ್ ಅಷ್ಟೇ. ಸೊ ಅಲ್ಲಿಂದ ಹಾಗಾಗಿ ಮೋಟ್ರಿಂದ ಈಸಿಯಾಗಿ ನಾವು ನೀರನ್ನು ತಂದ್ಕೊಬೋದು. ಸೊ ಆಲ್ರೆಡಿ ಮೋಟ್ರ್ ವ್ಯವಸ್ಥೆ ಎಲ್ಲ ಇದೆ ಇದಕ್ಕೆ. ಸೊ ನೀವು ನೋಡ್ಬೋದು ಎಲ್ಲ ಕಡೆ ತುಂಬ ಚೆನ್ನಾಗಿದೆ ಕಾಳುಮೆಣಸು, ಒಳ್ಳೆ ಗೆರೆಗಳಿದೆ, ಇನ್ನೂ ಫುಲ್ ಬೆಳೆದಿಲ್ಲ, ಬಟ್ ಸ್ಟಿಲ್ ಫಸಲು ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು. ಇವರು ಸಹ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಂದರೆ ಇನ್ನು ಕಾಲ ಕಾಲಕ್ಕೆ ಸ್ಪ್ರೇ ಮಾಡೋದಾಗಿರ್ಬೋದು ಅಥವಾ ಕಾಲ ಕಾಲಕ್ಕೆ ಗೊಬ್ಬರಗಳನ್ನು ಕೊಡೋದಾಗಿರ್ಬೋದು, ಕೊಟ್ಬಿಟ್ಟು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಿಮ್ಗೆ ಕೇಳಿಸ್ತಾ ಇರ್ಬೋದು ನೀರು ಹರಿತಕ್ಕಂಥ ಸೌಂಡು, 2-3 ಕಡೆಯಿಂದ ನೀರು ಹರಿತಾ ಇದೆ. ಹಾಗಾಗಿ ನೀರಿಂದ ಏನು ಸಮಸ್ಯೆ ಇಲ್ಲ. ಇವ್ರ ತೋಟದ ಪಕ್ಕದ ಒಳಗಡೆನೂ ಒಂದು ನೀರು ಹರಿತಾ ಇದೆ, ಅಲ್ಲಿ ಕಾಣ್ತಾ ಇದೆಯಲ್ಲ ಕಾಲುವೆ, ಅಲ್ಲಿ ಜೋರಾಗಿ ನೀರು ಹರಿತಾ ಇದೆ. ಈ ಮಳೆಗಾಲ ಆಗಿದ್ರಿಂದ ಸ್ವಲ್ಪ ಜಾಸ್ತಿ ಹರಿಯೋದು ಕಾಣುತ್ತೆ, ಆದರೆ ಬೇಸಿಗೆನಲ್ಲೂ ಇದು ಹರಿತಾ ಇರುತ್ತೆ. ನಾನು ನೋಡಿದ್ದೀನಿ, ಮೇ ತಿಂಗಳಲ್ಲಿ ಬಂದಾಗಲೂ ಸಹ ಇದು ಈ ಕಾಲುವೆನಲ್ಲಿ ನೀರು ಹರಿಯುತ್ತೆ. ಮೇಲೆ ಗುಡ್ಡದಿಂದ ನೀರು ಬರೋದ್ರಿಂದ ಸೊ ಗ್ರಾವಿಟಿ ವಾಟ್ರ್ ಮಾಡಿಕೊಂಡು ತೋಟಕ್ಕೆ ಸ್ಪ್ರಿಂಕ್ಲರ್ ಮಾಡುವ ವ್ಯವಸ್ಥೆನೂ ಸಹ ಮಾಡ್ಕೋಬೋದು. ಸೊ ನೀವು ನೋಡ್ಬೋದು ಒಳ್ಳೆ ಕಾಳುಮೆಣಸಿದೆ. ಕಾಳುಮೆಣಸು ತುಂಬ ಚೆನ್ನಾಗಿದೆ, ಕಾಫಿ ಚೆನ್ನಾಗಿದೆ, ಮೇಂಟೈನ್ ಮಾಡಿದ್ದಾರೆ. ಸೊ ಇದೇ ರೀತಿ ಹೀಗೆ ಒಂದೇ ಲೈನ್ ಒಂದೇ ಬೌಂಡ್ರಿ ಫುಲ್ ಹೋಗುತ್ತೆ ಮೇಲ್ವರೆಗೆ. ಸುಮಾರು ಒಂದು 10 ಎಕರೆ ಇದೇ ರೀತಿ ಇದೆ, ಒಂದೇ ಥರ ಕಾಫಿ, ಕಾಳುಮೆಣಸು, ಅಡಿಕೆ. ಕಾಳುಮೆಣಸು ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಫಸ್ಟಾಗಿದೆ ನೋಡ್ಬೋದು. ತುಂಬ ಚೆನ್ನಾಗಿ ಫಸ್ಟಿದೆ ಕಾಳುಮೆಣಸು, ತುಂಬ ಚೆನ್ನಾಗಿ ನೀಟಾಗಿ ಕಾಣ್ತಾ ಇದೆ. ಸೊ ಇದೇ ರೀತಿ ಒಳ್ಳೆ ಕಾಳುಮೆಣಸಿನ ಬೆಳೆ ಬೆಳೆದಿದ್ದಾರೆ. ಮತ್ತು ಅಡಿಕೆನೂ ಸಹ ಚೆನ್ನಾಗಿದೆ.
ಸೊ ಈ ಪ್ರಾಪರ್ಟಿಗೆ ನಾನು ಆಗಲೇ ಹೇಳಿದಾಗೆ ಗ್ರಾವಿಟಿ ವಾಟ್ರ್ ವ್ಯವಸ್ಥೆ ಇದೆ. ಗ್ರಾವಿಟಿ ವಾಟ್ರಿಂದನೂ ಸಹ ಜೆಟ್ಗಳು ಹೊಡೆಯುತ್ತೆ ಮತ್ತು ಹೊಳೆಯಿಂದನೂ ಸಹ ನೀರಿನ ವ್ಯವಸ್ಥೆ ಇದೆ. ಮತ್ತು ಈ ಪ್ರಾಪರ್ಟಿ ಹೆಚ್ಚಿನ ಮಾಹಿತಿ ಬೇಕು ಅಂದಾಗ ಇದರ yield, ಪ್ರೈಸು, ಇದಕ್ಕೆ ಸಂಬಂಧಪಟ್ಟಂಥ ವಿಷಯನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹೆಚ್ಚಿನ ಮಾಹಿತಿಗೆ ನನಗೆ ಕರೆ ಮಾಡ್ಬೋದು. Thank you, thank you for watching.